ಅಲ್ಲಿ ಹೈಕಮಾಂಡ್ ಅವರು ಯಾವ ಉದ್ದೇಶದ ಕರೆಸಿದ್ದಾರೆ ಅಂತಕ್ಕಂಥದ್ದನ್ನ ಮಂದಟ್ ಮಾಡ್ತಾರೆ ಅಲ್ಲಿ ಏನೆಲ್ಲ ನಡೆಯುತ್ತೆ ಅಂತಿಮವಾಗಿ ಪಕ್ಷದ ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತದೆ ನಿರ್ಧಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯವರು ಬಂದ್ರು ಶಿವಕುಮಾರ್ ಕೂಡ ಬಂದ್ರು ಇರ್ತಾರೆ ನಡೆ ನಮ್ಮ ನಡೆ ಏನ್ ಹೈಕಮಾಂಡ್ ನಡೆನ ನಮ್ಮ ನಡೆ ಅಲ್ಲ ಸರ್ ಬಿಡಬೇಕು ಅನ್ನೋದೇನಾದ್ರು ಬಂದ್ರೆ ಬಿಡಬೇಕಾ ಬೇಡವಾ ಬಿಡೋದು ಕಟ್ಕೊಳ್ಳೋದು ಅದೆಲ್ಲ ಅಲ್ಲಿ ತೀರ್ಮಾನ ಆಗೋದು ಈಗ ಸುಮ್ ಸುಮ್ನೆ ಲೆಟ್ ಅಸ್ ನಾಟ್ ಅಸ್ಯೂಮ್ ಥಿಂಗ್ಸ್ ದಟ್ ಇಸ್ ನಾಟ್ ಅಸ್ಯೂಮ್ಸ್ ಹಿಂಗ್ ಬಿಟ್ರೆ ಏನು ಈಗ ಎಲ್ಲಿ ಡೆಲ್ಲಿ ಅವರು ಕರೆದ್ರೆ ಅಲ್ಲಿ ಅವ್ರು ಯಾರು ಕೊಟ್ಟಿದ್ರು ಮಾತು ಯಾರೇನ್ ಮಾತು ಕೊಟ್ಟಿದ್ರು ಯಾರೇನ್ ನಡ್ಕೊಂಡಿದ್ದಾರೆ ಮಾತಂತೆ ಯಾರು ನಡೆದಿಲ್ಲ ಇವೆಲ್ಲ ಚರ್ಚೆ ಅಲ್ಲಿ ಆಗ್ತದೆ ಅಲ್ಲಿ ತೀರ್ಮಾನ ಆಗ್ತದೆ ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಮಾಡ್ಲಿ ಸ್ವಾಮ ನೋಡಿ ನಾನು ಅನ್ಕೊಂಡು ಸ್ವಾಮೀಜಿಗಳನ್ನ ಸಮಾಜ ಸುಧಾರಣೆ ಧರ್ಮ ಪ್ರಚಾರ ಮಾಡತಕ್ಕಂತ ಅದಕ್ಕೆ ಸೀಮಿತವಾಗಿರ್ಬೇಕು ರಾಜಕಾರಣದ ವಿಷಯದಲ್ಲಿ ಯಾರು ಕೂಡ ಯಾರೇ ಸ್ವಾಮೀಜಿಗಳಾಗಲಿ ರಾಜಕಾರಣ ಅದು ರಾಜಕಾರಣ ಎಲ್ಲ ಪಕ್ಷದಲ್ಲೂ ಇರ್ತಾರೆ ಅವ್ರಿಗೆ ಬೇಕಿರೋರು ಬೇಡವಾದವರು ಆದರೆ ರಾಜಕಾರಣದ ವಿಷಯದಲ್ಲಿ ಅವರು ಮಧ್ಯಪ್ರವೇಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತೇಳಿ ನಾನು ಭಾವಿಸ್ತೇನೆ ಸರ್ ನೀವು ಬಹಿರಂಗವಾಗಿ ಮಾತನಾಡಿದಾಗ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು ಟೀಮಲ್ಲೆಲ್ಲ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದಾರೆ ಸರ್ ಅವಾಗೆಲ್ಲ ಮಾತನಾಡಿದ್ರೆ ಸರ್ ಈಗ ಅವರು ನೋಟಿಸ್ ಕೊಟ್ಟ ಮೇಲೆ ಮಾತಾಡ್ತಾ ಇದಾರೆ ನೋಡಿ ನೋಡಿ ಒಂದು ಹೇಳ್ತೀನಿ ಕೇಳಿ ಕಾಂಗ್ರೆಸ್ ಪಕ್ಷದಲ್ಲಿ ನೋಟಿಸ್ ಕೊಡೋದು ಉತ್ತರ ಕೊಡೋದು ಇವೆಲ್ಲ ಇದ್ದೇ ಇದ್ದಂತದ್ದೇ ಗೊತ್ತಾಯ್ತಾ ಸೊ ಹೀಗಾಗಿ ಇವೆಲ್ಲ ರಾಜಕಾರಣ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಕ್ಕಂಥ ಒಂದು ಕ್ರಿಯೆ ಗೊತ್ತಾಯ್ತಾ ಅದರಿಂದ ಅದು ನನ ನಡೀತಾ ಯಾವ್ಯಾವ ಸಂದರ್ಭಕ್ಕೆ ಆ ನಡ ನಡವಳಿಕ ತಕ್ಕಂತೆ ಕ್ರಮಗಳು ಏನೇನು ಆಗ್ತವೆ ಅವೆಲ್ಲ ಆಗ್ತವೆ ಸರ್ ಅಂದ ಬಿಟ್ರೆ ಕಾಂಗ್ರೆಸ್ಗೆ ಭವಿಷ್ಯ ಇದೆಯಾ ಎಲ್ಲ ಪಾರ್ಟಿಗೂ ಅಹಿಂದ ಇದ್ದಾರೆ ಇಲ್ರಿ ಏನು ಏನೊಂದು ಏನು ಅಹಿಂದ ಕಾಂಗ್ರೆಸ್ಗೆ ಸೀಮಿತ ಇದ್ದಾರಾ ಎಲ್ಲ ಪಾರ್ಟಿಗಳು ಅಹಿಂದನೂ ಇದ್ದಾರೆ ಎಲ್ಲ ಪಾರ್ಟಿನಲ್ಲೂ ಕೂಡ ಮೇಜರ್ ಕಮ್ಯುನಿಟಿಗಳು ಇದ್ದಾವೆ ಅಲ್ಲಿಂದ ಯಾವುದೇ ಒಂದು ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಸಮಾಜದ ಎಲ್ಲ ವರ್ಗಗಳ ಮತ ತೆಗೆದುಕೊಂಡ್ರೆ ಮಾತ್ರ ಸಾಧ್ಯ ಇರ್ತದೆ ಯಾರು ಮಾಡ್ತಾವ್ರಿ ಸಹಿ ಸಂಗ್ರಹಣೆ ಯಾರು ಮಾಡ್ತಾ ಇದಾರೆ ಅವರ ಅಧ್ಯಕ್ಷರಾಗಿ ಸಹಿ ಸಂಗ್ರಹಣೆ ಮಾಡ್ತಕ್ಕಂಥ ಪಕ್ಷ ವಿರೋಧಿ ಕೆಲಸ ಅವ್ರು ಮಾಡೋದಿಲ್ಲ ಅಂತ ನನಗೆ ವಿಶ್ವಾಸ ಇದೆ ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ ನ್ಯೂಸ್ ಏಟೀನ್ ಕನ್ನಡ ಈಗ ಆಪ್ ನಲ್ಲೂ ಲಭ್ಯ ಇದೆ ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ